ಹೇಳ್ತೀನಿ. ಜನರು ನೂರ ಮೂವತ್ತಾರು ಜನ ಗೆದ್ದಾಗ್ಲೇನೆ ಹೇಳಿದ್ರು ಈ ಸರ್ಕಾರ ಮೂರು ತಿಂಗಳಲ್ಲಿ ಬೀಳುತ್ತೆ ಅಂತ ಹೇಳಿ, ನೂರ ಮೂವತ್ತಾರು ಜನ ಗೆದ್ದಾಗ್ಲೇ. ಸೊ ಹಾಗೆ ಒಂದೊಂದೇ ಒಂದೊಂದೇ ಮಾತಾಡ್ಕೊಂಡು ಹೋಗ್ತಾರೆ, ಅದು ಮಾಡಕ್ ಕೆಲಸ ಇಲ್ಲ.
ಡೌನ್ ಇದೆ ಅಂತ ಮುಂದೆ.
ಬಟ್ ಬದಲಾವಣೆ ಆಗ್ಲಿ ಮತ್ತೊಂದೇ ಆಗ್ಲಿ ಏನೇ ಇದ್ರೂ ಕೂಡ ನಮ್ಮ ಪಕ್ಷದ ಹೈಕಮಾಂಡ್ ಅಂತ ಇದೆ. ಸೊ ಪ್ರಸ್ತುತ ಅಂತದೇನೂ ಇಲ್ಲ, ಅಂತ ಸೀನ್ರಿನೇ ಇಲ್ಲ.
ಮೇಡಮ್, ಸದ್ಯಕ್ಕೆ
ಮೇಡಮ್, ಶಾಸಕರದಕ್ಕೆ ಒನ್ ಟೌನ್ ಸಭೆ ಮಾಡ್ತಿದ್ದಾರೆ, ಏನು ಒಳಗೊಳಗ
ಅದು ಅದು ನಿರಂತರವಾಗಿ ನಡೀತಾ ಇರುವಂತ ಪ್ರಕ್ರಿಯೆ. ಸ್ವಲ್ಪ ಈ ಬಾರಿ ಸ್ವಲ್ಪ ಲೇಟ್ ಆಯ್ತು. ಇಲ್ಲ ಅಂತಂದ್ರೆ ಪ್ರತಿ ಆರು ತಿಂಗಳಿಗೊಮ್ಮೆ, ಒಂದು ವರ್ಷದಲ್ಲಿ ಒಮ್ಮೆ ಆದ್ರೂ ಕೂಡ ಮಂತ್ರಿಗಳನ್ನ ಮತ್ತು ಇವರನ್ನ ಸಿ ಎಲ್ ಪಿ ಮೀಟಿಂಗ್ ಅಂತ ಮಾಡ್ತಾ ಇರ್ತೀವಿ. ಈ ರೀತಿ ಉಸ್ತುವಾರಿ ಜನರಲ್ ಸೆಕ್ರೆಟರಿಗಳು ಸರ್ಕಾರ ಇದ್ದಾಗಾಗ್ಲಿ ಸರ್ಕಾರ ಇಲ್ದಾಗಾಗ್ಲಿ ಬಂದು ಶಾಸಕರಾಗ್ಲಿ ಅಥವಾ ಮಂತ್ರಿಗಳ ಕುಂದು ಕೊರತೆಯನ್ನ ಅಥವಾ ಕೋಆರ್ಡಿನೇಷನ್ ಮಾಡೋದು ಅದೇ ಅವರ ಕೆಲಸ ಆಗಿರುತ್ತೆ. ಸೊ ಇದು ನಿರಂತರವಾಗಿ ನಡೀತಾ ಇರುವಂತ ಪಕ್ಷದ ಆಂತರಿಕ ಪ್ರಕ್ರಿಯೆ. ಇದು ಇದು ಬೇರೆ ಅರ್ಥ ಏನು
ಮೇಡಮ್, ಗ್ಯಾರಂಟಿಗಳಿಗೆ ಈಗ ಅಪಸ್ವರ.
ಮೇಡಮ್, ಪಡಿತರ ಪಡಿತರ ಅಕ್ಕಿಗಳು ಬರಬೇಕು ಅಂದ್ರೆ ಅಕ್ಕಿನೇ ಇಲ್ಲ ಮೇಡಮ್. ಎಲ್ಲ ಎಲ್ಲ ಕಡೆ ಅಂದ್ರೆ ಇನ್ನೂ ಕೂಡ ಹಣ ಕೊಟ್ಟಿಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾರೆ.
ಭಾರಿ ಮುಷ್ಕರ ಚಾಲು ಆಗಿದೆ, ಹಣ ಕೊಟ್ಟಿಲ್ಲ ಅಂತ ಹೇಳ್ತಾರೆ, ಮುಷ್ಕರ ಮಾಡ್ತಾರೆ.
ಸರ್ಕಾರದಿಂದ ನೇರವಾಗಿ
ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ. ನೀವು ಈಗ ಹೇಳ್ತಾ ಇದ್ರ, ನಾನು ಹೊರಗಡೆ ಇದ್ದೀನಿ, ಹೊರಗೆ ನಾನು ಮಾನ್ಯ ಆಹಾರ ಸಚಿವರ ಹತ್ರ ಮಾತಾಡಿ ತಿಳ್ಕೊಂಡು ಇದಕ್ಕೆ ರಿಯಾಕ್ಟ್ ಮಾಡ್ತೀನಿ.
ಯಾಕಂದ್ರೆ ಮೇಡಮ್, ಎಲ್ಲ ಜನರು ಹೋಗ್ತಾರೆ ರೇಷನ್ ಅಂಗಡಿಗೆ, ರೇಷನ್ ಇಲ್ಲ.
ಮೇಡಮ್, ಈಗ
ರೇಷನ್ ಸಿಗ್ತಾ
ಹೌದಾ? ಖಂಡಿತವಾಗ್ಲೂ ನನಗೆ ಅದ್ರ ಬಗ್ಗೆ ಗೊತ್ತಿಲ್ಲ, ಮೊದಲು ತಿಳ್ಕೊಂಡು ಮಾತಾಡಿ.
ಮೇಡಮ್ ಈಗ ತಮ್ಮ ಇಲಾಖೆದು ನಾಲ್ಕು ತಿಂಗಳಿಂದ ಮೊಟ್ಟೆ ಬಿಲ್ ಆಗಿಲ್ಲ ಮತ್ತು ಅಂಗನವಾಡಿಗಳ ಬಾಡಿಗೆ ಬಿಲ್ ಏನೂ ಆಗಿಲ್ಲ ಅಂತ.
ಆ ರೀತಿ ಆಗ್ಲಿಕ್ಕೆ ಸಾಧ್ಯ ಇಲ್ಲ. ಮೊಟ್ಟೆ ಬಿಲ್ಲು ಯಾಕಂದ್ರೆ ನಮ್ದು ಏನಿದೆ ತಮಗೆ ಹೇಳ್ಬಿಡ್ತೀನಿ ನಾನು. ಈ ರಾಜ್ಯದಲ್ಲಿ ಮಕ್ಕಳು ಪೌಷ್ಟಿಕಾಂಶದಿಂದ ಹೊರಗಡೆ ಬರ್ಲಿ ಅಂತ ಹೇಳಿ ಬಹಳಷ್ಟು ಇಲಾಖೆಗಳು ನಾವೆಲ್ಲ ಕೂಡಿ ಕೆಲಸ ಮಾಡ್ತೀವಿ. ಅದರಲ್ಲೂ ಕೂಡ ರಾಜ್ಯ ಸರ್ಕಾರ ಪ್ರಾಯೋಜಿತತ್ವ ಈ ಮೊಟ್ಟೆ ಆಗ್ಲಿ ಅಥವಾ ಹಾಲಿನ ಪೌಡರ್ ಹಾಲಾಗ್ಲಿ ನಾವು ಕೊಡ್ತೇವೆ. ನಾಲ್ಕು ತಿಂಗಳಿಂದ ಬಿಲ್ ಆಗಿಲ್ಲ ಅಂತ ಹೇಳಿ ಖಂಡಿತವಾಗ್ಲೂ ನನಗೆ ಅನ್ಸೋದಿಲ್ಲ. ಏನಾದ್ರೂ ಒಂದು ತಿಂಗಳದ್ದು ಏನಾದ್ರೂ ಉಳಿದಿರ್ಬೋದು. ಆ ರೀತಿ ಏನಾದ್ರೂ ಇದ್ರೆ ಅದನ್ನ ಕೂಡಲೇ ಕ್ರಮ ತಗೊಂಡು ದುಡ್ಡನ್ನ ಬಿಡುಗಡೆ ಮಾಡ್ತೀನಿ.
ಮೇಡಮ್, ಈಗ ಕಾರ್ಮಿಕ.